ಸರ್, ಮೊದಲಿಗೆ ನಿಮ್ಮ 54ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
53, 54.
54 ಅಲ್ರಿ?
ಅವರು ಒಂದು ವರ್ಷ ಹೆಚ್ಚಿಗೆ ಆಕೈತಿ ಬಿಡ್ರಿ ಅವ್ರು.
53.
ಒಂದು ವರ್ಷ ಕಮ್ಮಿ ಅದು.
54. 53 ಸರ.
ಹಾಂ.
ಓಕೆ, ಈ ಹುಟ್ಟುಹಬ್ಬಕ್ಕೆ ನಿಮ್ಮ ವಿಶೇಷವಾಗಿ ನಿಮ್ಮ ಅಭಿಮಾನಿಗಳಿಗೆ ಏನು ಕರೆ ಕೊಡ್ತೀರಿ? ಏನೇನು ಕಾರ್ಯಕ್ರಮಗಳು ನಡೀತಾ ಇದ್ದಾರೆ?
ನನ್ನ ಅಭಿಮಾನಿಗಳಿಗೆ, ನನ್ನ ಕಾರ್ಯಕರ್ತರಿಗೆ ನಾವು ಒಂದೇ ಒಂದು ವಿನಂತಿಯನ್ನು ಮಾಡ್ತೀನಿ. ನನ್ನ ಮೇಲೆ ಭಾಳ ಪ್ರೀತಿ ಇತ್ತು ಅಂದರೆ, ನನಗೇನಾದರೂ ಗೌರವ ಸಲ್ಲಿಸಬೇಕಾಗಿದ್ದರೆ, ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಊರೊಳಗೆ ಒಂದೊಂದು ಸಸಿಯನ್ನು ನಡೆಸಿ, ಒಂದು ಗಿಡವನ್ನು ನೆಡುವಂಥ ಕೆಲಸವನ್ನು ಮಾಡಿ. ಪ್ರತಿ ಒಂದು ನಿಮ್ಮ ನಿಮ್ಮ ಮನೆ ಮುಂದೆ ಇರ್ಬೋದು, ನಿಮ್ಮ ಕಂಪೌಂಡ್ನಾಗ ಇರ್ಬೋದು, ಇಲ್ಲ ನಿಮ್ಮ ಊರಾಗಿರ್ಬೋದು, ನಿಮ್ಮ ಮನೆ ಎಲ್ಲಾದರೂ ಒಂದು ಗಿಡವನ್ನು ನೆಡೆಸುವಂಥ ಕೆಲಸವನ್ನು ಮಾಡಿರಿ ಅಂತ ವಿನಂತಿಯನ್ನು ಮಾಡ್ತಾರೆ.
ಕಳೆದ ಹುಟ್ಟುಹಬ್ಬಕ್ಕೆ ರಕ್ತದಾನ ಅಂಥವೆಲ್ಲ ಮಾಡಿದ ಕಾರ್ಯಕ್ರಮ.
ರಕ್ತದಾನ ಈಗಾಗಲೇ ಮೂರ್ನಾಲ್ಕು ಕಡೆ ಮಾಡ್ತಾ ಇದ್ದಾರೆ. ನವಲ್ಯಾಗ ಮಾಡ್ತಾ ಇದ್ದಾರೆ, ಕನಕಪುರ ಕೊಪ್ಪಳದಾಗ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಊರಾಗ ರಕ್ತದಾನವೂ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ರಕ್ತದಾನದ ಜೊತೆಗೆ, ಶ್ರಮದಾನದ ಜೊತೆಗೆ ಒಂದು ಗಿಡವನ್ನು ನೆಡುವಂಥ ಕೆಲಸವನ್ನು ಮಾಡ್ತಾರೆ.
ಓಕೆ, ವಿಶೇಷವಾಗಿ ಈ ಹುಟ್ಟುಹಬ್ಬ ನಿಮ್ಮ ಗೆಲುವು ನಂತರ ಬಂದಂಥ
ಗೆಲುವು ನಂತರ ಎರಡನೇ ಹುಟ್ಟುಹಬ್ಬ ಇದು.
ಹುಟ್ಟುಹಬ್ಬ.
ಎರಡನೇ ಹುಟ್ಟುಹಬ್ಬ. ನಾನು ಹೋದ ಸತಿ ಭಾಳ ಸಿಂಪಲ್ಲಾಗಿ ಮಾಡ್ಕೊಂಡೆ. ಯಾಕಂದ್ರೆ ಬರ ಮತ್ತೊಂದು ಇರೋದ್ರಿಂದ ಈಗಲೂ ಸಿಂಪಲ್ಲಾಗೆ ಮಾಡ್ತೀನಿ. ನಾನು ಬೆಳಗ್ಗೆ ನನ್ನ ಕಾರ್ಯ ಕೆಲಸ ಏನಂದರೆ, ಬೆಳಗ್ಗೆ 9ರಿಂದ 10 ಗಂಟೆಗೆ ನನ್ನ ಕ್ಷೇತ್ರದ ದೇವರಾದಂಥ ಕನಕಗಿರಿಗೆ ಭೇಟಿ ಕೊಡ್ತೀನಿ. ಕನಕಗಿರಿ ದೇವಸ್ಥಾನದ ದರ್ಶನ ಮಾಡ್ಕೊತೀನಿ. ಅಲ್ಲೆಲ್ಲರೂ ಕನಕಗಿರಿ ಭಾಗದಾಗ ಮತ್ತು ಸುತ್ತಮುತ್ತ ಭಾಗದಾಗ ಎಲ್ಲರೂ ಸೇರಿ ಕನಕಾಚಲಪತಿ ದೇವಸ್ಥಾನದೊಳಗೆ ಪೂಜೆಯನ್ನು ಇಟ್ಕೊಂಡಿದ್ದಾರೆ. ಆ ಪೂಜೆ ಒಳಗೆ ಭಾಗಿಯಾಗ್ತೀನಿ. ಅದಾದಮೇಲೆ ಸಣ್ಣ ಪುಟ್ಟ ನನ್ನ ಕಾರ್ಯಕರ್ತರು ಮಕ್ಕಳಿಗೆ ನೋಟ್ಬುಕ್ಸ್ ಹಂಚುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ, ರಕ್ತದಾನ ಶಿಬಿರವನ್ನು ಮಾಡ್ತಾಯಿದ್ದಾರೆ. ಕೆಲವೊಂದಿಷ್ಟು ಒಂದು ಬಡವರಿಗೆ ನಮ್ಮ ಅನಾಥಾಶ್ರಮದೊಳಗೆ ಇದನ್ನು ಫುಡ್ ಕೊಡುವಂಥ ಕೆಲಸ ಮಾಡ್ತಿದ್ದಾರೆ. ಕೆಲವೊಂದಿಷ್ಟು ಭಾಗದೊಳಗೆ ಹಾಸ್ಪಿಟ್ಲ್ ಒಳಗೆ ರೋಗಿಗಳಿಗೆ ಬ್ರೆಡ್ಡು, ಹಾಲನ್ನು ಕೊಡುವಂಥ ಕೆಲಸ ಮಾಡ್ತಾರೆ.
ಇದ್ರ ಜೊತೆಗೆ ಇದು ಒಳ್ಳೆ ಬೆಳವಣಿಗೆ. ಇದರ ಜೊತೆಗೆ ಪ್ರತಿಯೊಬ್ಬರು ಸಾಯಂಕಾಲ ಅನ್ನೋದ್ರೊಳಗಾಗಿ ಒಂದೊಂದು ಸಸಿಯನ್ನು ನೆಡುವಂಥ ಕೆಲಸವನ್ನು ಮಾಡಿ, ಅದೊಂದು ನನ್ನ ಉದ್ದೇಶ. ಎಷ್ಟೇ ಬಿಸಿಲು ಬಂದರೂ ಆ ಊರು, ಆ ಗ್ರಾಮ, ಆ ಊರು, ಆ ಏರಿಯಾ ತಂಪಾಗಿರೋಂಥ ಕೆಲಸ ಆಗುತ್ತೆ. ಹೋದ ಸತಿ ನಾವು ನೋಡಿದ್ವಿ, ಯಾಕೆ ಅಷ್ಟಾಕೊಂದು 43, 44, 46ರವರೆಗೂ ಟೆಂಪ್ರೇಚರ್ ಬಂತು ಅಂದರೆ ಗಿಡಗಳ ಇರಲಾರ್ದಕ್ಕೆ. ನಮ್ಮ ರೈತರು ಏನು ಮಾಡ್ತಾಯಿದ್ದಾರೆ ಅಂದರೆ, ಇದ್ರೊಳಗೆ ಹೊಲದೊಳಗೆ ಗಿಡ ಇತ್ತಂದ್ರೆ ಆ ಗಿಡದ ಕೆಳಗೆ ಏನೂ ಬೆಳೆಯಂಗಿಲ್ಲ ಅಂತ ಆ ಗಿಡವನ್ನು ಕಟ್ ಮಾಡೋಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ದಯಮಾಡಿ ಆ ಕೆಲಸವನ್ನು ಮಾಡಬಾರ್ದು. ಗಿಡ ಬೇಕು. ಗಿಡ ಇದ್ದರೆ ಮಳೆ ಬೆಳೆ ಆಗೋಕ್ಕೆ ಸಾಧ್ಯತೆ ಆಗುತ್ತೆ. ಮತ್ತು ಪರಿಸರ ಅನ್ನೋದು ಭಾಳ ಮುಖ್ಯ. ಪರಿಸರ ಏನಾದರೂ ಪರಿಸರದಿಂದ ಒಳ್ಳೆಯದಾಗತ್ತಂದ್ರೆ ಅದು ಟೆಂಪ್ರೇಚರ್ ಮೇಂಟೈನ್ ಮಾಡಿದ್ರೆ ಮಾತ್ರ ಒಳ್ಳೆಯದಾಗುತ್ತೆ. ಅದಕ್ಕೆ ಪರಿಸರದ ಕಡೆ ಲಕ್ಷ್ಯ ಇರಲಿ ಅಂತ ವಿನಂತಿ ಮಾಡ್ತೇನೆ. ನನ್ನ ಕಾರ್ಯಕರ್ತರಿಗೆಲ್ಲರಿಗೂ ಗಿಡವನ್ನು ನೆಡುವಂಥ ಕೆಲಸ.